ನಿಮಗೆ ಬೀಳ್ತದ ಅಂತ ಹೇಳಿ.
ಇವ ಅಜ್ಜ ಏನು ಹೇಳ್ಯಾನ? ಕುಂತ ಅಜ್ಜ ಹೇಳ್ಯಾನ ಎಲ್ಲಪ್ಪ ನಿನಗೆ? ಮತ್ತೆ ಯಾವ್ದು ಹಾಕೊಂತಿ? ಅದನ್ನು ಬಿಡ್ತೀಯೋ?
ಹ್ಞೂ, ಬಿಡ್ಬೇಕಂತ.
ಅದನ್ನು ಬಿಟ್ರೆ ಯಾವುದು ಇದರಾಗುದಿಲ್ಲ. ನಾನು ಬುದ್ಧಿ ನಂಬು, ನೀ ಏನು ಮಾಡ್ಬೇಕಂತೀ ಅದಕ್ಕೆ ಕೈ ಹಾಕು, ನನ್ನ ಆಶೀರ್ವಾದ ಇರ್ತದೆ. ಮತ್ತು ಅದನ್ನು ಬಿಡ್ಲಿಕ್ಕಂದ್ರೆ ಈಗ ಏಟೈತಿ ಇದರ ಮೂರು ಪಟ್ಟು ಇದ್ರಾಗತ್ತೆ. ಪ್ರಸಾದ್ ಕೊಡು ಮೂಲಕ ಅವ್ರು ಯಾರ್ದು ಏಟ್ ಮುರುತೈತೆ ಆಟ ಹೇಳಿ ಕಡಿಗಾಗ್ಬಿಡು.
ಆಯ್ತು.
ಈ ಕುಂಜುಗಳ ಕಡೆಯಲ್ಲಾರ ಗಂಡ
ಕುಂದ್ಗೊಳದಾರ ಯಾರು ನೋಡ್ರಿ.
ಗಂಡ ಹೆಂಡತಿ ಹುಡುಗಿ ಗದ್ಗಿ ಒಳಗೂ ನಾನು ಹೆಂಗೆ ಆಶೀರ್ವಾದ ಮಾಡೀನಿ ಆ ಥರ ನಡ್ಕೋರಿಪ್ಪ, ಥರ ನಡ್ಕೋರಿ. ಮೊಹರಮ್ಮ ತಪ್ಪದ moharam ಮಠ ಅಮಾವಾಸ್ಯೆಗೊಮ್ಮೆ ಬರ್ಬೇಕು. ಆಮೇಲೆ ಮೊಹರಂದಾಗ ಕತ್ತರಾತ್ರಿ ದಿವಸ ಬರ್ಬೇಕು. ಅಷ್ಟ್ರೊಳಗೆ ನಿಮ್ಮ ಹೆಣ್ಮಕ್ಳಿಗೆ ಎದರದ ಪ್ರಾಬ್ಲಮ್ ಐತಿ ಅದನ್ನು ಸುದ್ದಿ ಮಾಡ್ಕೋ. ಅಂದ್ರೆ ಮೊಹರಂದಾಗ ಅಗ್ಗಿ ಹಾದು ಬಂದು ನಾನು ಉಡಿ ತುಂಬ ಮಕ್ಕಳ ಫಲ ಕೊಡ್ತೀನಿ. ಅದು ಶುದ್ಧ ಆದ್ರೆ ಮಕ್ಕಳ ಫಲ. ನನ್ನ ಬುದ್ಧಿ ನಂಬ್ಕೊಂಡು ಹೋರಿ. ಅದು ಏನು ಹೇಳ್ಯಾನ ಆ ಥರ ಇನ್ಯಾರು ತಿಂಗಳು ಮಾಡ್ರಿಪ್ಪ, ಕಲ್ಯಾಣ ಆಗುವಂಗೆ ಆಶೀರ್ವಾದ ಮಾಡ್ರಿ. ಪ್ರಸಾದ್ ಕೊಡ್ರಿ. ಮತ್ತನ್ನ
ಹೇಳ್ರಿ.
ಈ ಜರ್ಮನಿ ದವಾಖಾನ್ಯಾಗ ಒಂದೆರಡು ಹುಡ್ರು ಹೆಣ್ಣು ಹುಡ್ರು ಕೆಲ್ಸಕ್ಕೆ ಹೋಗ್ತಾವಂತ. ಅವ್ರಿಗೆ
ಹ್ಞೂ.
ಬರೇ ಭಯ ಹೆದರಿಕೆ
ಮತ್ತು ದವಾಖಾನೆ ಮತ್ತು ಭಯಾನ ಇರ್ತದೆ.
ಆಕೈತಂತ.
ಹ್ಞೂ.
ಆ ಹೆಣ್ಣು ಮಕ್ಕಳಿಗೆ ತಾಯ್ತಾನು ಕಟ್ಟ್ಯಾನ ಅಜ್ಜ, ನಿಮ್ಗೆ ಏನೂ ಆಗುದಿಲ್ಲ ಅಂತ ಹೇಳ.
ಹ್ಞೂ. ಆಯ್ತು.
ನನ್ನ ಆಶೀರ್ವಾದ ಇರ್ತೈತಿ, ಭಯ ಪಡಿಬೇಡ.
ಓ.
ಏ ಸ್ವಿಚ್ ಆಫ್.